ಸ್ನೇಹಿತರೆ ನಮಸ್ತೆ. ನಾನು ಇವತ್ತೊಂದು ಎಕ್ಸ್ ನಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಟ್ವಿಟ್ಟರ್ ಮತ್ತೆ ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ನೋಡಿದೆ. ಅದರಲ್ಲಿ ಸೌಮ್ಯ ಕೃಷ್ಣ ಹೆಗ್ಡೆ, ನಾನು ಕೂಡ ಅಕ್ಕನನ್ನ ಸನಾತನ ಕಥನದ ಆ ಶೀರ್ಷಿಕೆಯಡಿ ಬರುವ ಕಾರ್ಯಕ್ರಮಗಳನ್ನ ನೋಡಿ ಫಾಲೋ ಮಾಡಿದ್ದೆ. ಎಕ್ಸ್ ಟ್ವಿಟ್ಟರ್ ನಲ್ಲೂ ಕೂಡ ಅಕ್ಕನನ್ನು ನಾನು ಫಾಲೋ ಮಾಡಿದ್ದೆ. ನಾನು ಆಲ್ರೆಡಿ ಅನ್ಫಾಲೋ ಮಾಡಿದ್ದೀನಿ. ಯಾಕೆ ಅಂತ ನಾನು ಹೇಳ್ತೇನೆ. ಇವತ್ತು ಸೌಮ್ಯ ಕೃಷ್ಣ ಹೆಗ್ಡೆ ಅಕ್ಕ ಒಂದು ವಿಡಿಯೋವನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ರು. ನಾನು ಅದನ್ನು ನೋಡಿದೆ. ಅಕ್ಕ ಟ್ರೂ ನ್ಯಾಷನಲಿಸಂ, ನಿಜವಾದ ರಾಷ್ಟ್ರೀಯತೆ ಮತ್ತು ಪೊಲಿಟಿಕ್ಸ್, ರಾಜಕೀಯ ಅಂತ ಒಂದು ಶೀರ್ಷಿಕೆ ಕೊಟ್ಟು ಒಂದು ವಿಡಿಯೋವನ್ನ ಒಂದು ಇನ್ನೊಂದು ಅಕೌಂಟಿನಲ್ಲಿ ಹಾಕಿದ್ದಂತ ಒಂದು ವಿಡಿಯೋ ಅದನ್ನ ಶೇರ್ ಮಾಡಿರ್ತಾರೆ, ಅದನ್ನ ರೀಪೋಸ್ಟ್ ಮಾಡಿರ್ತಾರೆ, ರೀಟ್ವೀಟ್ ಮಾಡಿರ್ತಾರೆ. ಸ್ನೇಹಿತರೆ, ನಾನು ಯಾವ್ದಿದು ಖಾತೆ, ಆ ಖಾತೆ ಹೆಸರೇನಂತ ಇತ್ತು ಅಂತ ಅಂದ್ರೆ ವಾರ್ ಅನಲೈಸ್ಡ್ ಅಂತ ಇತ್ತು. ನಾನು ಅದನ್ನು ಕ್ಲಿಕ್ ಮಾಡಿದೆ, ಯಾವ್ದಿದು ವಾರ್ ಅನಲೈಸ್ಡ್, ಅಕ್ಕ ಯಾಕೆ ಇದನ್ನು ಶೇರ್ ಮಾಡಿದ್ದಾರೆ? ಯಾಕೆಂದ್ರೆ ನಾನು ಸೌಮ್ಯ ಕೃಷ್ಣ ಹೆಗ್ಡೆ ಅಕ್ಕನನ್ನು ನಾನು ಯಾವಾಗ್ಲೂ ಫಾಲೋ ಮಾಡ್ತಾ ಇರ್ತೀನಿ. ಯಾಕೆ ಅಂತ ಅಂದ್ರೆ ಸನಾತನದ ಬಗ್ಗೆ ಮಾತಾಡ್ತಾರೆ ಅಂತ. ನನಗೆ ಗೊತ್ತಿರಲಿಲ್ಲ ಇವ್ರು ಮತ್ತೊಬ್ಬ ಗೌರಿ ಗ್ಯಾಂಗ್ ಅಂತ ಹೇಳಿ. ನನ್ಗೆ ಗೊತ್ತಿಲ್ಲ ಅವ್ರು ಇರ್ಬೋದೋ ಇಲ್ವೋ, ಆದ್ರೆ ವೇಷ ಹಾಕೊಂಡು ಯಾವತ್ತೂ ಬದುಕಬಾರ್ದು ರೀ. ನೀವು ಪಾಕಿಸ್ತಾನ, ನಾರ್ತ್ ಪಾಕಿಸ್ತಾನ, ನಾನು ವಾರ್ ಅನಲೈಸ್ಡ್ ಅಂತ ಪೇಜ್ ಅನ್ನ ಕ್ಲಿಕ್ ಮಾಡಿ ನೋಡ್ತೀನಿ, ಯಾರದು ಅಕೌಂಟ್ ಯಾರ್ದು ಅಂತ. ನಾರ್ತ್ ಪಾಕಿಸ್ತಾನ, ಪಾಕಿಸ್ತಾನದ ಒಂದು ಅಧಿಕೃತ ಖಾತೆ, ನಾರ್ತ್ ಪಾಕಿಸ್ತಾನದ ಒಂದು ಅಧಿಕೃತ ಟ್ವಿಟ್ಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಯಾರೋ ಭಾರತದ ಸೈನಿಕ ಅಶೋಕ್ ಕುಮಾರ್ ಹೇಳದ್ನಂತೆ, ನಿನ್ನೆ ಜಮ್ಮು ಕಾಶ್ಮೀರದಲ್ಲಿ ನಡೆದಿರೋದೆಲ್ಲ ಬೇರೆನೆ, ಮಾಧ್ಯಮದಲ್ಲಿ ತೋರಿಸ್ತಾ ಇರೋದೆಲ್ಲ ಸುಳ್ಳು, ಅದೆಲ್ಲ ಕಟ್ಟುಕತೆ, ನೀವು ನಂಬೇಡಿ, ಇಲ್ಲಿ ನಡೆದಿರೋ ಸತ್ಯನೇ ಬೇರೆ ಅಂತ ಹೇಳಿ ಪುಂಖಾನುಪುಂಖವಾಗಿ ಮಾತಾಡ್ತಾನೆ. ಆ ವ್ಯಕ್ತಿ ಭಾರತದ ಸೈನಿಕ ಅಶೋಕ್ ಕುಮಾರ್ ಅಂತೆ. ಇದನ್ನ ಹೇಳಿದ್ಯಾರು? ಪಾಕಿಸ್ತಾನದ ಅಧಿಕೃತವಾಗಿರ್ತಕ್ಕಂಥ ನಾರ್ತ್ ಪಾಕಿಸ್ತಾನದ ವಾರ್ ಅನಲೈಸ್ಡ್ ಅನ್ನೋ ಒಂದು ಟ್ವಿಟ್ಟರ್ ಖಾತೆ. ಆ ಟ್ವಿಟ್ಟರ್ ಖಾತೆಯನ್ನ ಶೇರ್ ಮಾಡಿದಂತ ನಮ್ಮ ರಮ್ಯಾ ಕೃಷ್ಣ ಹೆಗ್ಡೆ ಅಕ್ಕ ಕೊಟ್ಟಂತ ಆ ಹೆಡ್ಲೈನ್ ಏನು ಅಂದ್ರೆ ಟ್ರೂ ನ್ಯಾಷನಲಿಸಮ್, ಟ್ರೂ ನ್ಯಾಷನಲಿಸ್ಟ್ ಅಂತ ಹೇಳಿ. ಯಾರು ಟ್ರೂ ನ್ಯಾಷನಲಿಸ್ಟು ಅಕ್ಕ? ನಾನು ನೇರವಾಗಿ ಎಲ್ರಿಗೂ ಕೇಳ್ತೀನಿ, ಯಾರೆಲ್ಲ ಈ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ರು ನಾನು ಎಲ್ರಿಗೂ ಕೇಳ್ತೀನಿ, ಆ ಅಶೋಕ್ ಕುಮಾರ್ ಯಾರು, ಯಾವ ರಾಜ್ಯದವನು, ಯಾವ ಜಿಲ್ಲೆಯವನು, ಯಾವ ತಾಲೂಕ್ನವನು? ನೀವೇನು ನೋಡೋದಿಲ್ವಾ? ಯಾರೋ ಪಾಕಿಸ್ತಾನದಲ್ಲಿ ಕುತ್ಕೊಂಡು ಒಂದು ಪ್ರಪಗಂಡವನ್ನು ಸೃಷ್ಟಿ ಮಾಡ್ತಾರೆ, ಆ ಪೇಜು ಪಾಕಿಸ್ತಾನದ ಪೇಜಲ್ಲಿ ಅಪ್ಲೋಡ್ ಮಾಡ್ತಾರೆ, ಅದನ್ನ ನೀವೆಲ್ಲ ಕಡೆ ಶೇರ್ ಮಾಡ್ತೀರಿ. ಅವನ್ ಯಾರು, ಅವನ್ ಎಲ್ಲಿ ಅವನು, ಇದೇನು ಏನೂ ಕೇಳೋದಿಲ್ಲ. ನನ್ನ ಭಾರತದ ಮಾಧ್ಯಮಗಳು ಹೇಳಿದೆಲ್ಲ ಸುಳ್ಳು, ಅವನು ಹೇಳಿದ್ದು ಸತ್ಯ ಅನ್ನೋ ರೀತಿ ನೀವ್ ಇದ್ ಮಾಡ್ತೀರಿ. ಕೊನೆಗೆ ಆ ಅಧಿಕೃತ ಖಾತೆಯಿಂದ ಆ ವಿಡಿಯೋ ಡಿಲೀಟ್ ಆಗುತ್ತೆ. ಆ ಅಧಿಕೃತ ಖಾತೆಯಿಂದ ಆ ವಿಡಿಯೋ ಡಿಲೀಟ್ ಆಗುತ್ತೆ. ಮೊಹಮ್ಮದ್ ಜುಬೇರೋ ಹೇಳ್ತಾನೆ ಇದೊಂದು ಫೇಕ್ ಅಂತ ಹೇಳಿ, ಇದೊಂದು ಫೇಕ್ ವಿಡಿಯೋ, ಇದು ಯಾವುದೇ ಭಾರತೀಯ ಸೈನಿಕ ಮಾಡಿರೋ ವಿಡಿಯೋ ಅಲ್ಲ ಅಂತ ಹೇಳಿ ಮೊಹಮ್ಮದ್ ಜುಬೇರೋ ಹೇಳ್ತಾನೆ. ಆದ್ರೆ ರಮ್ಯಾ ಕೃಷ್ಣ ಅಕ್ಕ, ರಮ್ಯಾ ಕೃಷ್ಣ ಹೆಗಡೆ ಅವರು ಈ ಈ ಪೋಸ್ಟ್ನ ಶೇರ್ ಮಾಡಿ ಟ್ರೂ ನ್ಯಾಷನಲಿಸ್ಟ್ ಅಂತ ಹೇಳಿ ಬರೀತಾರೆ. ನಾನು ರಮ್ಯಾ ಕೃಷ್ಣ, ಸಾರಿ, ರಮ್ಯಾ ಕೃಷ್ಣ ಅಲ್ಲ, ಸೌಮ್ಯ ಕೃಷ್ಣ. ಯಾಕೆಂದ್ರೆ ಇತ್ತೀಚೆಗೆ ಅವ್ರು ರಮ್ಯಾ ಕೃಷ್ಣ ಆಡ್ದಂಗೆ ಆಡ್ತಾ ಇದ್ದಾರೆ. ಸೌಮ್ಯ ಕೃಷ್ಣ ಹೆಗ್ಡೆ ಅವರು, ಕ್ಷಮೆ ಇರಲಿ, ನಾನು ಅವರು ಸೌಮ್ಯ ಅಕ್ಕನ ಮೇಲೆ ನನಗೂ ಬಹಳ ಗೌರವ ಇದೆ. ನಾನು ಅಕ್ಕನ ಅನೇಕ ವಿಡಿಯೋ, ಸನಾತನ ಕಥನದ ಎಲ್ಲ ವಿಡಿಯೋಗಳನ್ನು ನಾನು ನೋಡ್ತಾ ಇದ್ದೆ. ನಾನು ಕೂಡ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ ಕೂಡ ಹೌದು, ಎಕ್ಸ್ನಲ್ಲಿ ಫಾಲೋವರ್ ಕೂಡ ಹೌದು. ಆದರೆ ಅಕ್ಕ ಟ್ರೂ ನ್ಯಾಷನಲಿಸ್ಟ್ ಅಂತ ಕರೆದ್ರಲ್ಲ ಅಕ್ಕನ್ನ, ನಾನೀಗ ಕೇಳ್ತೇನೆ, ಸೌಮ್ಯ ಅಕ್ಕ, ಯಾರು ಟ್ರೂ ನ್ಯಾಷನಲಿಸ್ಟ್? ಈಗ ನಿಮ್ಮ ನ್ಯಾಷನಲಿಸಂ, ನಿಮ್ಮ ರಾಷ್ಟ್ರೀಯತೆ ಯಾವ ಕಡೆಗಿದೆ? ಪಾಕಿಸ್ತಾನದ ಒಂದು ಖಾತೆಯನ್ನ ಶೇರ್ ಮಾಡಿ ರಾಷ್ಟ್ರೀಯತೆ ಅಂತ ಬರೆಯೋದಾದ್ರೆ ನಿಮ್ಮ ರಾಷ್ಟ್ರೀಯತೆ ಪಾಕಿಸ್ತಾನವ ಅಥವಾ ಭಾರತವ? ನೀವು ಭಾರತ ಹೇಳಿದ್ದನ್ನ ನಂಬ್ತೀರೋ, ಪಾಕಿಸ್ತಾನ ಹೇಳಿದ್ದನ್ನ ನಂಬ್ತೀರೋ? ನನಗೀಗ ಹೇಳ್ಬೇಕು ಅಕ್ಕ. ಅಕ್ಕ, ನೀವೇನಾದ್ರೂ ನಾನು ಗೌರಿ ಆಗ್ತೀನಿ ಅಂದ್ರೆ ಬಹಳ ಸಂತೋಷ, ಕಳಿಸ್ಕೊಡ್ತೀವಿ, ಆಗಿ, ತಪ್ಪಿಲ್ಲ. ಪಾಕಿಸ್ತಾನದ ಒಂದು ಏಜೆಂಟ್ ಹಾಕಿರೋ ಪೋಸ್ಟನ್ನು ನೀವು ಶೇರ್ ಮಾಡಿ ಇದನ್ನ ಟ್ರೂ ನ್ಯಾಷನಲಿಸ್ಟ್ ವರ್ಸಸ್ ಪೊಲಿಟಿಕ್ಸ್ ಅಂತೀರಿ ಅಂದ್ರೆ ನೀವು ಹೇಳೋದು ಅಲ್ಲಿ ಸತ್ತ ಹೆಣಗಳು ರಾಜಕೀಯಕ್ಕೆ ಸತ್ತಿದ್ದಾವೆ ಅಂತನಾ? ಹಾಗಾದ್ರೆ ಆ ಸತ್ತ ಕುಟುಂಬದ ಆ ಹೆಣ್ಣು ಮಕ್ಕಳು, ಆ ಸಣ್ಣ ಮಕ್ಕಳು ಹೇಳ್ತಾ ಇರೋದು ಸುಳ್ಳಾಕ? ಸಾವಿನ ಮನೆಯಲ್ಲಿ ಸುಳ್ಳು ಹೇಳ್ತಿದಾರ ಅವರು? ತನ್ನ ಗಂಡನ ಕಳೆದುಕೊಂಡ ಆಕೆ ಹೇಳ್ತಾ ಇರೋದು ಸುಳ್ಳ? ತನ್ನ ಮಗನನ್ನು ಕಳ್ಕೊಂಡ ಆ ತಂದೆ ಹೇಳ್ತಾ ಇರೋದು ಸುಳ್ಳ? ಯಾವುದು ಸುಳ್ಳು ಅಕ್ಕ? ಯಾವುದು ಸುಳ್ಳು ಅಂತ ನೀವು ದಯವಿಟ್ಟು ನನಗೆ ಹೇಳಬೇಕು. ಯಾರೋ ಪಾಕಿಸ್ತಾನಿ ಏಜೆಂಟ್ ಒಬ್ಬ ಹೇಳ್ದ ಅಂತ ಹೇಳಿ ಆ ಸುದ್ದಿಯನ್ನ ಹಬ್ಬಿಸೋದಕ್ಕೆ ಯಾಕೆ ಮುಂದಾದ್ರಿ ನನಗೆ ಗೊತ್ತಿಲ್ಲ. ಹೌದಕ್ಕ, ಏನಾಗುತ್ತೆ, ನೆಗೆಟಿವ್ ಕಮೆಂಟ್ಗಳು ತುಂಬಾ ಜಾಸ್ತಿ ಆದಾಗ ಅದನ್ನ ತಡ್ಕೋಬೇಕು, ಅದಕ್ಕೊಂದು ಶಕ್ತಿ ಬೇಕು, ಆ ಮಾನಸಿಕ ಸ್ಥಿತಿ ಚೆನ್ನಾಗಿರ್ಬೇಕು. ನಿಮಗೆ ಎಲ್ಲೋ ವ್ಯೂಸ್ ಕಮ್ಮಿ ಆಯ್ತು ಅಂತ ಅಥವಾ ಮಾರ್ಕೆಟಿಂಗ್ ಕಮ್ಮಿ ಆಯ್ತು ಅಂತ, ಕಮೆಂಟ್ ಕಮ್ಮಿ ಆದ್ವು, ನೆಗೆಟಿವ್ ಕಮೆಂಟ್ ಸ್ಟಾರ್ಟ್ ಆದ್ವು ಅಂತ, ಅಥವಾ ಲೈಕ್ಸ್ ಬರ್ತಿಲ್ಲ ಅಂತ ಏನೇನೋ ಶೇರ್ ಮಾಡೋದಲ್ಲ ಅಕ್ಕ. ನಾನು ಹೇಳ್ತೇನೆ, ದಯವಿಟ್ಟು, ಅಲ್ಲ, ನೀವು ಲೆಫ್ಟಿಸ್ಟ್ ಆಗೋದಾದ್ರೆ ಅಥವಾ ಎಡಪಂಥೀಯ ಚಿಂತನೆಗಳನ್ನು ಮಾಡೋದಾದ್ರೆ ದಯವಿಟ್ಟು ಮಾಡಿ, ತಪ್ಪೇನಿಲ್ಲ. ಆದರೆ ಬಲಪಂಥೀಯನಾಗಿ ಬಿಂಬಿಸಿಕೊಂಡು ಎಡಪಂಥೀಯರಂತೆ ಕೆಲಸ ಮಾಡಬೇಡಿ. ಏನು ಹೇಳಿ? ಬಲಪಂಥೀಯರಂತೆ ಬಿಂಬಿಸಿಕೊಂಡು ಎಡಪಂಥೀಯರಂತೆ ಕೆಲಸ ಮಾಡಬೇಡಿ. ರಾಷ್ಟ್ರೀಯವಾದಿಯಾಗಿ ಬಿಂಬಿಸಿಕೊಂಡು ರಾಷ್ಟ್ರದ್ರೋಹದ ಕೆಲಸ ಮಾಡಬೇಡಿ. ಯಾರು ತನ್ನ ಸಾವಿನ ಮನೆಯಲ್ಲಿ ಸುಳ್ಳು ಹೇಳೋದಿಲ್ಲ ಅಕ್ಕ. ಸತ್ತ 26 ಕುಟುಂಬಗಳ ಮನೆ ಮನೆಗೆ ಹೋಗಿ ಕೇಳಿ ಸಾವು ಹೇಗಾಯ್ತು ಅಂತ, ಅವರು ಬಿಡಿಸಿ ಬಿಡಿಸಿ ಹೇಳ್ತಾರೆ. ಆ ಸಣ್ಣ ಮಗು ಅಕ್ಕ, ಆ ಸಣ್ಣ ಮಗು ಸುಳ್ಳು ಹೇಳ್ತಾ? ಹಿಂದೂಗಳೆಲ್ಲ ಒಂದ್ ಕಡೆಗೆ ಬನ್ನಿ, ಮುಸಲ್ಮಾನರೆಲ್ಲ ಒಂದ್ ಕಡೆಗೆ ಬನ್ನಿ ಅಂತ ಹೇಳಿದ್ರು, ಬಂದ್ವಿ, ಬಂದ ಮೇಲೆ ಹಿಂದೂಗಳನ್ನು ಗುಂಡಿಟ್ಟು ಕೊಂದ್ರು ಅಂತ ಹೇಳಿ ಆ ಸಣ್ಣ ಮಗು ಹೇಳ್ತಾ ಇದೆ. ಅದು ಸುಳ್ಳು ಅನ್ನಿಸ್ತಾ ಅಕ್ಕ ನಿಮಗೆ? ಅದು ರಾಜಕೀಯ ಅನ್ನಿಸ್ತಾ? ಮೋದಿ ಹೋಗಿ ಆ ಸಣ್ಣ ಮಗು ಕಿವಿಲ್ ಹೇಳಿದ್ರ ನೀನ್ ಹಿಂಗ್ ಹೇಳು ಅಂತ?
ಅಬಾ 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 ಅಬಾ. ಯಾವುದಕ್ಕ ರಾಜಕೀಯ, ಯಾವುದಕ್ಕ ನ್ಯಾಷನಲಿಸ್ಟ್, ಟ್ರೂ ನ್ಯಾಷನಲಿಸ್ಟ್? ಛೇ ಸ್ನೇಹಿತರೆ, ಯಾರ್ಯಾರು ಆ ವಿಡಿಯೋವನ್ನು ನೋಡಿ ಮಾತಾಡ್ತಿದ್ದೀರಿ, ನಿಮಗೆ ಗೊತ್ತಿರಲಿ, ಅದು ಪಾಕಿಸ್ತಾನ ಶೇರ್ ಮಾಡಿದಂಥ ಒಂದು ವಿಡಿಯೋ. ಆ ವ್ಯಕ್ತಿ ಪಾಕಿಸ್ತಾನಿ ಏಜೆಂಟ್, ಪಾಕಿಸ್ತಾನದ ಏಜೆಂಟ್ ಆತ. ಆತ ಯಾವುದೇ ಭಾರತೀಯ ಸೈನಿಕನಲ್ಲ. ದಯವಿಟ್ಟು ನೀವೆಲ್ಲರೂ ಸತ್ಯ ತಿಳಿದುಕೊಳ್ಳಿ. ಯಾರೋ ನಮ್ಮ ಮಧ್ಯೆಯೇ ಇರ್ತಕ್ಕಂಥ ಮೀರ್ಸಾಧಿಕರ ಮಾತುಗಳನ್ನು ಕೇಳಿಕೊಂಡು ದಯವಿಟ್ಟು ನೀವು ಗೊಂದಲಕ್ಕೀಡಾಗಬೇಡಿ. ಮತ್ತು ಸತ್ತ ಕುಟುಂಬಗಳು ಸುಳ್ಳು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇದೊಂದು ಪಕ್ಕ ಪ್ರೊಪೊಗೆಂಡ. ಇದು ಪಾಕಿಸ್ತಾನ ಮಾಡಿದಂತಹ ಬಹಳ ದೊಡ್ಡ ಒಂದು ಷಡ್ಯಂತ್ರ ಅಂತ ಹೇಳ್ತಾ ಇದ್ದೇನೆ. ದಯವಿಟ್ಟು ಸತ್ಯವನ್ನು ತಿಳ್ಕೊಂಡು ಆಮೇಲೆ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ. ಸೌಮ್ಯಕ್ಕ, ನಾನು ಅಭಿಮಾನಿ ಆಗಿದ್ದೆ, ಆದರೆ ಇವತ್ತಿಂದ ಅಲ್ಲ ಅಂತ ಹೇಳ್ತಾನೆ. ಧನ್ಯವಾದ.